ಬಂಗಾರಪೇಟೆಯ ತುಮಟಗೆರೆಯಲ್ಲಿ ಜೆಡಿಎಸ್ ಮತ್ತು BJP ಪಕ್ಷಗಳನ್ನು ತೊರೆದು ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಈ ವೇಳೆ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸೇರ್ಪಡೆ ಪರ್ವ ಮುಂದುವರಿತಾ ಇದೆ ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ತಿಳಿಸಿದರು. ತುಮಟಗೆರೆ ಮತ್ತು ಚಿಕ್ಕ ತುಮಟಗೆರೆ ಗ್ರಾಮಗಳಲ್ಲಿ ಮತ್ತಷ್ಟು ಅಭಿವೃದ್ಧಿಗೆ ಒತ್ತು ಕೊಡೋದಾಗಿಯೂ ಕೂಡ ಸ್ಪಷ್ಟನೆ ನೀಡಿದರು. ಇನ್ನು ವಾರದೊಳಗೆ ಶುದ್ಧ ನೀರಿನ ಘಟಕ ಹಾಗೂ ಐಮಾಸ್ಟ್ ದೀಪ ಅಳವಡಿಸುವುದಾಗಿ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಸಕ ನಾರಾಯಣಸ್ವಾಮಿ ಮಾಗೊಂದಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಮರಾವತಿ, ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಮಹದೇವಪ್ಪ, ಎಪಿಎಂಸಿ ಮಾಜಿ ಅಧ್ಯಕ್ಷ ಚಂದ್ರರೆಡ್ಡಿ, ಪುರಸಭೆ ಸದಸ್ಯ ಪ್ರಭಾಕರ್, ಮಾಗೊಂದಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕುಪೇಂದ್ರ, ದರಖಾಸ್ತು ಸಮಿತಿ ಸದಸ್ಯ ಗೋವಿಂದಪ್ಪ, ತುಮಟಗೆರೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಶಿಲ್ಪಾ ಮಂಜುನಾಥ್, ಭಾಗ್ಯಮ್ಮ ಕೃಷ್ಣಪ್ಪ, ಮಾಜಿ ಸದಸ್ಯರುಗಳಾದ ರಮೇಶ್, ವೆಂಕಟೇಶಪ್ಪ, ಮುಖಂಡರುಗಳಾದ ಶಶಿಕುಮಾರ್, ಶ್ಯಾಮರಾಜ್, ದೇವೇಗೌಡ, ನಾರಾಯಣಸ್ವಾಮಿ, ಗೋವಿಂದಪ್ಪ, ಜಗದೀಶ್, ಜಿ ಮುನಿರಾಜ್, ಗಿರೀಶ್ ಬಾಬು, ಮಂಜುನಾಥ್, ವೆಂಕಟೇಶಪ್ಪ, ವೇಲು, ಚಂದ್ರು, ಕಿರಣ್, ಹರೀಶ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ Ilyas Basha, A B News Kannada, Bangarpet.
ಯಾವುದೇ ಒಂದು ಶಾಸಕರು ಆ ಒಂದು ಗ್ರಾಮಕ್ಕೆ ಡಾಂಬರೀಕರಣ ಮಾಡುವಲ್ಲಿ ವಿಫಲರಾಗಿದ್ದರು. ಮನವಿಯನ್ನು ಮಾಡಿದಾಗ ಎರಡೇ ತಿಂಗಳಿಗೆ ಆ ಒಂದು ಗ್ರಾಮಕ್ಕೆ ಡಾಂಬರೀಕರಣ ಮಾಡುವಲ್ಲಿ ಶಾ ಪಡಿಸಲಾಗಿದೆ. ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣ ಕಾರ್ಯದಲ್ಲಿದೆ. ಶುದ್ಧ ನೀರಿನ ಘಟಕ ಆರಂಭವಾಗಿದೆ. ಚಿಕ್ಕ ತುಮಟಗೆರೆ ಗ್ರಾಮ ಆರಂಭವಾಗಿ ಸಾವಿರದ ಒಂಬೈನೂರ ತೊಂಬತ್ತು ಶಾಸಕರಿಗೆ ಸ್ವಾಗತವನ್ನ ಬಯಸೋಣ. ಹೂಮಾಲೆ ಹಾಕಿ.
ಬೆಳಗ್ಗೆ ಕೂಡ ಇವತ್ತು ತಿಂಗಳ ಸಮುದಾಯದ ಮುಖಂಡರು, ಧರ್ಮರಾಜ ದೇವ ದೇವಸ್ಥಾನದ ಮುಖಂಡರು, ರಾಮಚಂದ್ರ ಬಂದ ಎಲ್ಲ ಯಜಮಾನರು ಪಕ್ಷ ಸೇರಿದ್ರು. ಬೆಳಗ್ಗೆ ಅವರೇನು ಕಾಂಗ್ರೆಸ್ ಪಾರ್ಟಿ ಅಂತಲ್ಲ, ಅವರೊಂದೇ ಸ್ಲೋಗನ್, ಎಸ್ ಎನ್ ಎಲ್ಲಿದ್ರೆ ನಾವಿರ್ತೀವಿ ಅಲ್ವಾ? ಬಂಗಾರಪೇಟೆಯಲ್ಲಿ ನೋಡಿ, ಕೆಲವರೆಲ್ಲ ಕೂಡ ಈ ಮಾರ್ವಾಡಿಗಳು, ಶೆಟ್ರು ಇವರೆಲ್ಲ ಎಂ ಪಿ ಎಲೆಕ್ಷನ್ ಬಂದು BJP ಹಾಕ್ಬಿಡ್ತಾರೆ. ಆದ್ರೆ ನನ್ನ ಚುನಾವಣೆ ಅಂದ್ರೆ ಒಂದೇ ಸ್ಲೋಗನ್, ನಾವ್ ಎಸ್ ಎನ್. ಯಾಕಂದ್ರೆ ನೀವೆಲ್ಲ ಕಣ್ಣಲ್ಲಿ ನೋಡ್ತೀರಿ, ಹಿಂದೆ ಬಂಗಾರಪೇಟೆ ಹೇಗಿತ್ತು, ಇವತ್ತು ಹೇಗಿದೆ. ಇವತ್ತು ಆಸ್ಪತ್ರೆ ಹಾಗೂ ಪಾರ್ಕ್ ಅಭಿವೃದ್ಧಿ ಮಾಡ್ತಾ ಇದ್ದೀನಿ, ಹಾಸ್ಟೆಲ್ ಕಟ್ತಾ ಇದ್ದೀನಿ, ಸ್ಟೇಡಿಯಂ ಮಾಡ್ತಾ ಇದ್ದೀನಿ, ಇಂಡೋರ್ ಸ್ಟೇಡಿಯಂ ಮಾಡ್ತಾ ಇದ್ದೀನಿ, ಇವತ್ತು ಗೋಡನ್ ಮಾಡಿದ್ದೀನಿ. ಆಮೇಲೆ ವಿಶೇಷವಾಗಿ ನಮ್ಮ ಯುವಕರಿಗೆ ಕೆಲಸ ಸಿಗ್ಬೇಕು ಅಂತೇಳಿ ಇವತ್ತು ಇಂಡಸ್ಟ್ರಿ ಏರಿಯಾ ಮಾಡ್ತಾ ಇದ್ದೀವಿ. ಇದೆಲ್ಲ ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ? ನನಗೋಸ್ಕರ, ಹೆಂಡತಿ ಮಕ್ಕಳಿಗೋಸ್ಕರ ಅಲ್ಲ, ನಮ್ಮ ಜನಕ್ಕೋಸ್ಕರ.